ಓಂ ಶಾಂತಿ. ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮಗೆ ಅಪಾರ ಖುಷಿ ಆಗಬೇಕು. ನಾವೀಗ ಹಳೆಯ ಬಟ್ಟೆಯನ್ನು ಬಿಟ್ಟು ಮನೆಗೆ ಹೋಗುತ್ತೇವೆ. ನಂತರ ಹೊಸ ಬಟ್ಟೆಯನ್ನು ಹೊಸ ಜಗತ್ತಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಪ್ರಶ್ನೆ: ಡ್ರಾಮಾದ ಯಾವ ರಹಸ್ಯ ಅತಿ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳುವಂಥದ್ದಾಗಿದೆ? ಉತ್ತರ: ಈ ಡ್ರಾಮಾ ಹೇನಿನ ರೀತಿ ನಡೆಯುತ್ತಿರುತ್ತದೆ, ಟಿಕ್ ಟಿಕ್ ಆಗುತ್ತಿರುತ್ತದೆ. ಯಾರದ್ದು ಯಾವ ಪಾತ್ರ ನಡೆದಿದೆಯೋ ಅದು ಪುನಃ ಯಥಾವತ್ತಾಗಿ ಐದು ಸಾವಿರ ವರ್ಷದ ನಂತರ ಪುನರಾವೃತ್ತಿ ಆಗುತ್ತದೆ. ಈ ರಹಸ್ಯ ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳುವಂಥದ್ದಾಗಿದೆ. ಮಕ್ಕಳು ಈ ರಹಸ್ಯವನ್ನು ಯಥಾರ್ಥವಾಗಿ ತಿಳಿಯುವುದಿಲ್ಲವೆಂದರೆ ಡ್ರಾಮಾದಲ್ಲಿದ್ದರೆ ಪುರುಷಾರ್ಥ ಮಾಡುತ್ತೇವೆ ಎಂದು ಬಿಡುತ್ತಾರೆ. ಅವರು ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಓಂ ಶಾಂತಿ. ಮಕ್ಕಳಿಗೆ ತಂದೆಯ ಪರಿಚಯ ಸಿಕ್ಕಿದೆ. ಪುನಃ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳಬೇಕು ಹಾಗೂ ಪಾವನರಾಗಬೇಕು. ಹೇ ಪತಿತ ಪಾವನ, ಬಂದು ನಮ್ಮನ್ನು ಪಾವನ ಮಾಡಿ ಎನ್ನುತ್ತಾರೆ. ಏಕೆಂದರೆ ನಾವು ಪತಿತ ಬುದ್ಧಿ ಆಗಿದ್ದೇವೆಂದು ತಿಳಿಯುತ್ತಾರೆ. ಬುದ್ಧಿ ಸಹ ಹೇಳುತ್ತದೆ, ಇದು ಪತಿತ ಕಬ್ಬಿಣ ಯುಗದ ಜಗತ್ತಾಗಿದೆ. ಹೊಸ ಜಗತ್ತಿಗೆ ಸತೋಪ್ರಧಾನ, ಹಳೆಯ ಜಗತ್ತಿಗೆ ತಮೋಪ್ರಧಾನ ಎನ್ನುತ್ತಾರೆ. ನೀವು ಮಕ್ಕಳಿಗೆ ಈಗ ತಂದೆ ಸಿಕ್ಕಿದ್ದಾರೆ, ಭಕ್ತರಿಗೆ ಭಗವಂತ ಸಿಕ್ಕಿದ್ದಾರೆ. ಭಕ್ತಿಯ ನಂತರ ಭಗವಂತ ಬಂದು ಭಕ್ತಿಯ ಫಲ ಕೊಡುತ್ತಾನೆಂದು ಹೇಳುತ್ತಾರೆ. ಏಕೆಂದರೆ ಶ್ರಮ ಪಟ್ಟಿರುವುದರಿಂದ ಫಲವನ್ನೂ ಸಹ ಬೇಡುತ್ತಾರೆ. ಭಕ್ತರು ಯಾವ ಶ್ರಮ ಪಡುತ್ತಾರೆ ಅದನ್ನಂತೂ ನೀವು ತಿಳಿದುಕೊಂಡಿದ್ದೀರಿ. ನೀವು ಅರ್ಧಕಲ್ಪ ಭಕ್ತಿ ಮಾರ್ಗದಲ್ಲಿ ಪೆಟ್ಟು ಅನುಭವಿಸಿ ಸುಸ್ತಾಗಿ ಹೋಗಿದ್ದೀರಿ. ಭಕ್ತಿಯಲ್ಲಿ ಬಹಳ ಶ್ರಮ ಪಟ್ಟಿದ್ದೀರಿ. ಇದು ಸಹ ಡ್ರಾಮಾದಲ್ಲಿ ನಿಗದಿ ಆಗಿದೆ. ಲಾಭಕ್ಕಾಗಿ ಶ್ರಮ ಪಡಬೇಕಾಗುತ್ತದೆ. ಭಗವಂತ ಬಂದು ಭಕ್ತಿಯ ಫಲ ಕೊಡುತ್ತಾನೆಂದು ತಿಳಿಯುತ್ತಾರೆ. ಅಂದ ಮೇಲೆ ಫಲ ಕೊಡುವವರು ಎಷ್ಟೇ ಆದರೂ ಭಗವಂತನೇ ಆದರು. ಭಕ್ತರು ಭಗವಂತನನ್ನು ನೆನಪು ಮಾಡುತ್ತಾರೆ. ಏಕೆಂದರೆ ಭಕ್ತಿಯಲ್ಲಿ ದುಃಖ ಇದೆ. ಆದ್ದರಿಂದ ಹೇಳುತ್ತಾರೆ, ಬಂದು ನಮ್ಮ ದುಃಖ ಹರಿಸು, ಪಾವನ ಮಾಡು ಎಂದು. ಈಗ ರಾವಣ ರಾಜ್ಯ ಇದೆ ಎಂಬುದನ್ನು ಯಾರೊಬ್ಬರೂ ತಿಳಿದಿಲ್ಲ. ರಾವಣನೇ ಪತಿತರನ್ನಾಗಿ ಮಾಡಿದ್ದಾನೆ. ರಾಮರಾಜ್ಯ ಬೇಕು ಎನ್ನುತ್ತಾರೆ. ಆದರೆ ಅದು ಯಾವಾಗ ಹೇಗೆ ಆಗುತ್ತದೆ ಯಾರೊಬ್ಬರಿಗೂ ಗೊತ್ತಿಲ್ಲ. ಆತ್ಮ ಅಂತರಾಳದಲ್ಲಿ ತಿಳಿಯುತ್ತದೆ. ಈಗ ರಾವಣ ರಾಜ್ಯ ಆಗಿದೆ. ಇದು ಭಕ್ತಿ ಮಾರ್ಗವೇ ಆಗಿದೆ. ಭಕ್ತರು ಬಹಳ ನಕ್ಕಿ ನಲಿಯುತ್ತಾರೆ, ಖುಷಿ ಸಹ ಆಗುತ್ತದೆ. ನಂತರ ಅಳುತ್ತಾರೆ. ಭಗವಂತನ ಪ್ರೀತಿಯಲ್ಲಿ ಆನಂದದ ಬಾಷ್ಪ ಸಹ ಬರುತ್ತದೆ. ಆದರೆ ಭಗವಂತನನ್ನು ತಿಳಿದಿಲ್ಲ.
ಯಾರ ಪ್ರೀತಿಯಿಂದ ಆನಂದದ ಬಾಷ್ಪ ಬರುತ್ತದೆಯೋ ಅವರನ್ನು ತಿಳಿಯಬೇಕಲ್ಲವೇ? ಚಿತ್ರಗಳಿಂದಂತೂ ಏನೂ ಸಿಗುವುದಿಲ್ಲ. ಹಾ, ಬಹಳ ಭಕ್ತಿ ಮಾಡುತ್ತಾರೆ, ಆಗ ಸಾಕ್ಷಾತ್ಕಾರವಾಗುತ್ತದೆ. ಅವರಿಗೆ ಅದೇ ಖುಷಿಯ ವಿಚಾರ ಆಗಿದೆ. ಭಗವಂತ ಸ್ವಯಂ ಬಂದು ತನ್ನ ಪರಿಚಯ ಕೊಡುತ್ತಾರೆ, ನಾನು ಯಾರಾಗಿದ್ದೇನೆ ಎಂದು, ನಾನು ಹೇಗಿದ್ದೇನೆ, ಯಾರಾಗಿದ್ದೇನೆ. ಜಗತ್ತಿನಲ್ಲಿ ಯಾರೂ ತಿಳಿದಿಲ್ಲ. ನಿಮ್ಮದಲ್ಲಿ ಯಾರು ಬಾಬಾ ಎನ್ನುತ್ತಾರೆ ಅವರಲ್ಲಿಯೂ ಕೆಲವರು ಪರಿಪಕ್ವ ಇದ್ದಾರೆ, ಕೆಲವರು ಹಸಿಯಾಗಿದ್ದಾರೆ. ದೇಹ ಅಭಿಮಾನ ತುಂಡಾಗುವುದರಲ್ಲಿಯೇ ಶ್ರಮ ಹಿಡಿಸುತ್ತದೆ. ದೇಹಿ ಅಭಿಮಾನಿ ಆಗಬೇಕು. ತಂದೆ ಹೇಳುತ್ತಾರೆ, ನೀವು ಆತ್ಮ ಆಗಿದ್ದೀರಿ. ನೀವು ಎಂಬತ್ನಾಲ್ಕು ಜನ್ಮವನ್ನು ಭೋಗಿಸಿ ತಮೋಪ್ರಧಾನ ಆಗಿದ್ದೀರಿ. ಈಗ ಆತ್ಮನಿಗೆ ಮೂರನೇ ನೇತ್ರ ಸಿಕ್ಕಿದೆ. ನೀವು ಮಕ್ಕಳಿಗೆ ಇಡೀ ಸೃಷ್ಟಿಚಕ್ರದ ಜ್ಞಾನವನ್ನು ಕೊಡುತ್ತಾರೆ. ತಂದೆ ಜ್ಞಾನಸಾಗರನಾಗಿದ್ದಾರೆ ಅಂದ ಮೇಲೆ ಮಕ್ಕಳಿಗೂ ಸಹ ಮೂರನೇ ನೇತ್ರ ಕೊಡುತ್ತಾರೆ. ಕೇವಲ ನೀವೇ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ ಎಂದು ಯಾರಾದರೂ ನಿಮ್ಮನ್ನು ಕೇಳಿದರೆ ಹೇಳಿ, ಹಾ, ನಮ್ಮಲ್ಲಿ ಕೆಲವರು ಎಂಬತ್ನಾಲ್ಕು, ಕೆಲವರು ಎಂಬತ್ತೆರಡು ಜನ್ಮವನ್ನು ತೆಗೆದುಕೊಳ್ಳುತ್ತಾರೆ. ಅತಿ ಹೆಚ್ಚು ಅಂದರೆ ಎಂಬತ್ನಾಲ್ಕು ಜನ್ಮವನ್ನೇ ತೆಗೆದುಕೊಳ್ಳುತ್ತಾರೆ. ಯಾರು ಶುರುವಿನಲ್ಲಿ ಬರುತ್ತಾರೆ ಅವರದ್ದು ಎಂಬತ್ನಾಲ್ಕು ಜನ್ಮ ಇದೆ. ಯಾರು ಚೆನ್ನಾಗಿ ಓದಿ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ ಅವರು ಬೇಗನೆ ಬರುತ್ತಾರೆ. ಮಾಲೆಯಲ್ಲಿ ಸಮೀಪದಲ್ಲಿ ಪೋಣಿಸಲ್ಪಡುತ್ತಾರೆ. ಉದಾಹರಣೆಗೆ ಹೊಸ ಮನೆಯನ್ನು ಮಾಡಿದಾಗ ಮನಸ್ಸಿನಲ್ಲಿ ಬರುತ್ತದೆ, ಬೇಗ ಆಗಿಬಿಟ್ಟರೆ ನಾವು ಹೋಗುತ್ತೇವೆ. ನೀವು ಮಕ್ಕಳಿಗೂ ಖುಷಿ ಆಗಬೇಕು. ಈಗ ನಾವು ಈ ಹಳೆಯ ಬಟ್ಟೆಯನ್ನು ಬಿಟ್ಟು ಹೊಸದನ್ನು ತೆಗೆದುಕೊಳ್ಳುತ್ತೇವೆ. ನಾಟಕದಲ್ಲಿ ಪಾತ್ರಧಾರಿ ಅರ್ಧ ಗಂಟೆಗೂ ಮೊದಲಿನಿಂದಲೇ ಗಡಿಯಾರವನ್ನು ನೋಡುತ್ತಿರುತ್ತಾನೆ. ಸಮಯ ಪೂರ್ಣವಾದರೆ ಮನೆಗೆ ಹೋಗಬೇಕು. ಆ ಸಮಯ ಬರುತ್ತದೆ. ನೀವು ಮಕ್ಕಳಿಗೆ ಬೇಹದ್ನ ಗಡಿಯಾರ ಇದೆ. ನೀವು ತಿಳಿದಿದ್ದೀರಿ, ಯಾವಾಗ ಕರ್ಮಾತೀತ ಸ್ಥಿತಿಯನ್ನು ಪಡೆಯುತ್ತೀರಿ ಆಗ ನಂತರ ಇಲ್ಲಿ ಇರುವುದಿಲ್ಲ. ಕರ್ಮಾತೀತರಾಗಲು ನೆನಪಿನಲ್ಲಿರಬೇಕು. ಬಹಳ ಶ್ರಮ ಇದೆ. ಹೊಸ ಜಗತ್ತಿಗೆ ನೀವು ಹೋಗುತ್ತೀರಿ. ನಂತರ ಒಂದೊಂದು ಜನ್ಮದಲ್ಲಿ ಕಲೆ ಕಡಿಮೆ ಆಗುತ್ತಾ ಹೋಗುತ್ತದೆ. ಹೊಸ ಮನೆಯಲ್ಲಿ ಆರು ತಿಂಗಳು ಇದ್ದರೆ ಏನಾದರೂ ಕಲೆ ಇತ್ಯಾದಿ ಹಿಡಿಯುತ್ತದೆ, ಸ್ವಲ್ಪ ವ್ಯತ್ಯಾಸವಾಗುತ್ತದೆ. ಅಂದ ಮೇಲೆ ಅಲ್ಲಿ ಹೊಸ ಜಗತ್ತಿನಲ್ಲಿಯೂ ಕೆಲವರಂತೂ ಮೊದಲು ಬರುತ್ತಾರೆ, ಕೆಲವರು ಸ್ವಲ್ಪ ತಡವಾಗಿ ಬರುತ್ತಾರೆ. ಮೊದಲು ಯಾರು ಬರುತ್ತಾರೆ ಅವರಿಗೆ ಸತೋಪ್ರಧಾನ ಎನ್ನುತ್ತಾರೆ. ನಂತರ ನಿಧಾನ ನಿಧಾನವಾಗಿ ಕಲೆ ಕಡಿಮೆ ಆಗುತ್ತಾ ಹೋಗುತ್ತದೆ. ಈ ಡ್ರಾಮಾದ ಚಕ್ರ ಹೇನಿನ ರೀತಿ ನಡೆಯುತ್ತಿರುತ್ತದೆ, ಟಿಕ್ ಟಿಕ್ ಆಗುತ್ತಿರುತ್ತದೆ. ನೀವು ತಿಳಿದಿದ್ದೀರಿ, ಇಡೀ ಜಗತ್ತಿನಲ್ಲಿ ಯಾರದ್ದು ಯಾವ ಪಾತ್ರ ನಡೆಯುತ್ತದೆ. ಈ ಚಕ್ರ ತಿರುಗುತ್ತಿರುತ್ತದೆ. ಅರ್ಥ ಮಾಡಿಕೊಳ್ಳಲು ಇದು ಬಹಳ ಸೂಕ್ಷ್ಮ ವಿಚಾರಗಳಾಗಿವೆ. ತಂದೆ ಅನುಭವದಿಂದ ತಿಳಿಸುತ್ತಾರೆ. ನೀವು ತಿಳಿದಿದ್ದೀರಿ, ಈ ವಿದ್ಯೆ ಪುನಃ ಐದು ಸಾವಿರ ವರ್ಷದ ನಂತರ ಪುನರಾವೃತ್ತಿ ಆಗುತ್ತದೆ. ಇದು ಮಾಡಿ ಮಾಡಲ್ಪಟ್ಟ ಆಟ ಆಗಿದೆ. ಈ ಚಕ್ರದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇದರ ರಚಯಿತ, ನಿರ್ದೇಶಕ, ಮುಖ್ಯ ಪಾತ್ರಧಾರಿ ಯಾರು ಏನನ್ನೂ ತಿಳಿದಿಲ್ಲ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ನಾವು ಎಂಬತ್ನಾಲ್ಕು ಜನ್ಮವನ್ನು ಭೋಗಿಸಿ ಈಗ ಹಿಂತಿರುಗಿ ಹೋಗುತ್ತೇವೆ. ನಾವು ಆತ್ಮ ಆಗಿದ್ದೇವೆ. ದೇಹಿ ಅಭಿಮಾನಿ ಆದಾಗ ಖುಷಿಯ ನಶೆ ಏರುತ್ತದೆ. ಅದು ಹದ್ದಿನ ನಾಟಕ, ಇದು ಬೇಹದ್ನ ನಾಟಕ ಆಗಿದೆ. ಬಾಬಾ ನಾವಾತ್ಮಗಳಿಗೆ ಓದಿಸುತ್ತಿದ್ದಾರೆ. ಇಂತಹ ಸಮಯದಲ್ಲಿ ಇದು ಆಗುವುದಿದೆ, ಇದನ್ನು ಹೇಳುವುದಿಲ್ಲ. ಬಾಬಾರವರೊಡನೆ ಯಾವುದೇ ಮಾತನ್ನು ಕೇಳಿದರೆ ಆಗ ಡ್ರಾಮಾದಲ್ಲಿ ಯಾವುದನ್ನು ಹೇಳಬೇಕಿದೆಯೋ ಅದನ್ನು ಹೇಳಿಬಿಡುತ್ತಾರೆ. ಡ್ರಾಮಾನುಸಾರವಾಗಿ ಯಾವ ಉತ್ತರ ಸಿಗಬೇಕಿತ್ತೋ ಅದು ಸಿಕ್ಕಿತು, ಅದರಂತೆ ನಡೆಯಬೇಕು. ಡ್ರಾಮಾದ ಹೊರತಾಗಿ ತಂದೆ ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ. ಕೆಲವು ಮಕ್ಕಳು ಹೇಳುತ್ತಾರೆ, ಡ್ರಾಮಾದಲ್ಲಿ ಇದ್ದರೆ ಪುರುಷಾರ್ಥ ಮಾಡಿಬಿಡುತ್ತೇವೆ ಎನ್ನುತ್ತಾರೆ. ಅವರು ಎಂದಿಗೂ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ತಂದೆ ಹೇಳುತ್ತಾರೆ, ಪುರುಷಾರ್ಥವನ್ನು ನೀವು ಮಾಡಬೇಕು. ಕಲ್ಪದ ಮೊದಲಿನ ರೀತಿ ಡ್ರಾಮಾ ನಿಮಗೆ ಪುರುಷಾರ್ಥ ಮಾಡಿಸುತ್ತದೆ. ಕೆಲವರು ಡ್ರಾಮಾವನ್ನು ಆಧಾರವಾಗಿಟ್ಟುಕೊಂಡು ಡ್ರಾಮಾದಲ್ಲಿದ್ದರೆ ಎನ್ನುತ್ತಾರೆ. ಆಗ ಇವರ ಅದೃಷ್ಟದಲ್ಲಿ ಇಲ್ಲ ಎಂದು ತಿಳಿಸಿಕೊಡಲಾಗುತ್ತದೆ. ಈಗ ನಿಮಗೆ ಸ್ಮೃತಿ ಬಂದಿದೆ, ನಾವಾತ್ಮ ಆಗಿದ್ದೇವೆ, ನಾವು ಈ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆ. ಆತ್ಮನೂ ಅವಿನಾಶಿ, ಪಾತ್ರನೂ ಅವಿನಾಶಿ. ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಆತ್ಮದಲ್ಲಿ ನಿಗದಿ ಆಗಿದೆ. ಪುನಃ ಅದೇ ಪಾತ್ರವನ್ನು ಅಭಿನಯಿಸಬೇಕು. ಇದಕ್ಕೆ ಪ್ರಕೃತಿ ದತ್ತ ಲೀಲೆ ಎನ್ನುತ್ತಾರೆ. ಲೀಲೆಯನ್ನೇನು ವಿಚಾರ ಮಾಡುತ್ತೀರಿ?
ಈಗ ಮುಖ್ಯ ವಿಚಾರ ಆಗಿದೆ, ಖಂಡಿತ ಪಾವನರಾಗಬೇಕು. ಇದೇ ಚಿಂತೆ ಇದೆ. ಕರ್ಮ ಮಾಡುತ್ತಲೂ ತಂದೆಯ ನೆನಪಿನಲ್ಲಿರಬೇಕು. ನೀವು ಒಬ್ಬ ಪ್ರಿಯತಮನ ಪ್ರಿಯತಮೆ ಆಗಿದ್ದೀರಲ್ಲವೇ? ಒಬ್ಬ ಪ್ರಿಯತಮನನ್ನು ಎಲ್ಲ ಪ್ರಿಯತಮೆಯರು ನೆನಪು ಮಾಡುತ್ತಾರೆ. ಆ ಪ್ರಿಯತಮ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಎಂದು. ನಾನು ನಿಮ್ಮನ್ನು ಪಾವನ ಮಾಡಲು ಬಂದಿದ್ದೇನೆ. ನೀವು ನನಗಷ್ಟೇ ಪತಿತ ಪಾವನ ಎನ್ನುತ್ತೀರಿ. ನನ್ನನ್ನು ಮರೆತು ಗಂಗೆಗೆ ಪತಿತ ಪಾವನಿ ಎನ್ನುತ್ತೀರಿ. ಈಗ ನಿಮಗೆ ತಿಳಿಸಿದ್ದೇನೆ ಅಂದ ಮೇಲೆ ಅದೆಲ್ಲವನ್ನು ಬಿಟ್ಟು ಬಿಟ್ಟಿದ್ದೀರಿ. ನೀವು ತಿಳಿಯುತ್ತೀರಿ, ತಂದೆನೇ ಪತಿತ ಪಾವನರಾಗಿದ್ದಾರೆ. ಈಗ ಶ್ರೀಕೃಷ್ಣನನ್ನು ಪತಿತ ಪಾವನ ಎಂದು ತಿಳಿದು ಎಂದಿಗೂ ನೆನಪು ಮಾಡುವುದಿಲ್ಲ. ಆದರೆ ಭಗವಂತ ಹೇಗೆ ಬರುತ್ತಾರೆ? ಇದನ್ನು ಯಾರೂ ತಿಳಿದಿಲ್ಲ. ಶ್ರೀಕೃಷ್ಣನ ಆತ್ಮ ಯಾವುದು ಸತ್ಯುಗದಲ್ಲಿತ್ತು, ಅದು ಅನೇಕ ರೂಪವನ್ನು ಧಾರಣೆ ಮಾಡುತ್ತಾ ಮಾಡುತ್ತಾ ಈಗ ತಮೋಪ್ರಧಾನ ಆಗಿದೆ, ಪುನಃ ಸತೋಪ್ರಧಾನವಾಗುತ್ತದೆ. ಶಾಸ್ತ್ರಗಳಲ್ಲಿ ಈ ತಪ್ಪು ಮಾಡಿಬಿಟ್ಟಿದ್ದಾರೆ. ಯಾವಾಗ ಈ ತಪ್ಪು ಆಗುತ್ತದೆ ಆಗ ತಾನೇ ನಾನು ಬಂದು ತಪ್ಪಿಲ್ಲದವರನ್ನಾಗಿ ಮಾಡುತ್ತೇನೆ. ಈ ತಪ್ಪು ಸಹ ಡ್ರಾಮಾದಲ್ಲಿದೆ, ಪುನಃ ಆಗುತ್ತದೆ. ಈಗ ನಿಮಗೆ ತಿಳಿಸಲಾಗಿದೆ, ಶಿವ ಭಗವಾನ್ ವಾಚ, ಶಿವನಿಗೆ ಭಗವಂತ ಎನ್ನುತ್ತಾರೆ. ಭಗವಂತನಂತೂ ಒಬ್ಬರೇ ಆಗಿರುತ್ತಾರೆ. ಎಲ್ಲ ಭಕ್ತರಿಗೆ ಫಲ ಕೊಡುವವರು ಒಬ್ಬ ಭಗವಂತ ಆಗಿದ್ದಾರೆ. ಅವರನ್ನು ಯಾರೊಬ್ಬರೂ ತಿಳಿಯಲು ಸಾಧ್ಯವಿಲ್ಲ. ಓ ಗಾಡ್ ಫಾದರ್ ಎಂದು ಆತ್ಮ ಹೇಳುತ್ತದೆ. ಆ ಲೌಕಿಕ ತಂದೆ ಅಂತೂ ಇಲ್ಲಿದ್ದಾರೆ. ಆದರೂ ಸಹ ಆ ತಂದೆಯನ್ನು ನೆನಪು ಮಾಡುತ್ತಾರೆ. ಅಂದ ಮೇಲೆ ಆತ್ಮಕ್ಕೆ ಇಬ್ಬರೂ ತಂದೆ ಆಗುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಆ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಆತ್ಮ ಅಂತೂ ಇದ್ದೇ ಇದೆ. ಇಷ್ಟೆಲ್ಲ ಆತ್ಮಗಳಿಗೆ ತನ್ನ ತನ್ನ ಪಾತ್ರ ಸಿಕ್ಕಿದೆ. ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಂಡು ಪಾತ್ರವನ್ನು ಅಭಿನಯಿಸಬೇಕಾಗುತ್ತದೆ. ಈ ಎಲ್ಲ ವಿಚಾರಗಳನ್ನು ತಂದೆನೇ ತಿಳಿಸುತ್ತಾರೆ. ನಾವು ಇಲ್ಲಿ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆ ಎನ್ನುತ್ತಾರೆ. ಇದು ಒಂದು ಮಂಟಪ ಆಗಿದೆ. ಇದರಲ್ಲಿ ಈ ಚಂದ್ರ, ನಕ್ಷತ್ರ ಇತ್ಯಾದಿ ಎಲ್ಲ ಬೆಳಕು ಇದೆ. ಈ ಸೂರ್ಯ, ಚಂದ್ರ, ನಕ್ಷತ್ರಗಳಿಗೆ ಮನುಷ್ಯ ದೇವತೆ ಎಂದು ಬಿಡುತ್ತಾನೆ. ಏಕೆಂದರೆ ಇದು ಬಹಳ ಒಳ್ಳೆಯ ಕೆಲಸ ಮಾಡುತ್ತದೆ, ಮಿನುಗುತ್ತದೆ, ಯಾರಿಗೂ ತೊಂದರೆ ಕೊಡುವುದಿಲ್ಲ, ಎಲ್ಲರಿಗೂ ಸುಖ ಕೊಡುತ್ತದೆ, ಬಹಳ ಕೆಲಸ ಮಾಡುತ್ತದೆ. ಆದ್ದರಿಂದ ಇದಕ್ಕೆ ದೇವತೆ ಎಂದು ಬಿಡುತ್ತಾರೆ. ಒಳ್ಳೆಯ ಕೆಲಸ ಮಾಡುವವರಿಗೆ ಇವರಂತೂ ದೇವತೆಯಂತಿದ್ದಾರೆ ಎನ್ನುತ್ತಾರಲ್ಲವೇ? ಈಗ ವಾಸ್ತವದಲ್ಲಿ ದೇವತೆಗಳಂತೂ ಸತ್ಯುಗದಲ್ಲಿದ್ದರು, ಎಲ್ಲರೂ ಸುಖ ಕೊಡುತ್ತಿದ್ದರು, ಎಲ್ಲರ ಪ್ರೀತಿ ಇತ್ತು. ಆದ್ದರಿಂದ ದೇವತೆಗಳ ಜೊತೆ ಆ ತಾರಾಮಂಡಲವನ್ನು ಹೋಲಿಕೆ ಮಾಡುತ್ತಾರೆ.
ದೇವತೆಗಳ ಗುಣವನ್ನೂ ಸಹ ಗಾಯನ ಮಾಡುತ್ತಾರೆ. ಅವರುಗಳ ಎದುರಿಗೆ ಹೋಗಿ ಹಾಡುತ್ತಾರೆ, ನಾನು ನಿರ್ಗುಣನಲ್ಲಿ ಯಾವುದೇ ಗುಣ ಇಲ್ಲ, ತಾವೇ ದಯೆ ತೋರಿ ಎಂದು. ನಿಮಗಂತೂ ದಯೆ ಬರುತ್ತಿರಬೇಕು. ತಂದೆ ಹೇಳುತ್ತಾರೆ, ದಯೆ ಬಂದಿದೆ, ಆದ್ದರಿಂದ ತಾನೇ ನಿಮ್ಮನ್ನು ಗುಣವಂತರನ್ನಾಗಿ ಮಾಡಲು ಪುನಃ ಬಂದಿದ್ದೇನೆ. ನೀವು ಪೂಜ್ಯರಾಗಿದ್ದೀರಿ, ಈಗ ಪೂಜಾರಿ ಆಗಿದ್ದೀರಿ, ಪುನಃ ಪೂಜ್ಯರಾಗಿ. ಹಂಸೋನ ಅರ್ಥವನ್ನೂ ಸಹ ತಿಳಿಸಿಕೊಡಲಾಗಿದೆ. ಮನುಷ್ಯನಂತೂ ಹೇಳಿಬಿಡುತ್ತಾನೆ, ಆತ್ಮನೇ ಪರಮಾತ್ಮ, ಪರಮಾತ್ಮನೇ ಆತ್ಮ ಎಂದು. ತಂದೆ ಹೇಳುತ್ತಾರೆ, ಇದು ತಪ್ಪಾಗಿದೆ. ನೀವು ಆತ್ಮ ನಿರಾಕಾರ ಆಗಿದ್ದೀರಿ. ಪುನಃ ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರರಾದಿರಿ. ಈಗ ಪುನಃ ಬ್ರಾಹ್ಮಣ ವರ್ಣದಲ್ಲಿ ಬಂದಿದ್ದೀರಿ. ಆತ್ಮ ಮೊದಲು ಸತೋಪ್ರಧಾನ, ಸತೋ ರಜೋ ತಮೋವಿನಲ್ಲಿ ಬರುತ್ತದೆ. ಈಗ ನೀವು ಮಕ್ಕಳು ತಿಳಿದುಕೊಳ್ಳುತ್ತೀರಿ, ಈ ಜ್ಞಾನವನ್ನು ಬಾಬಾ ಕಲ್ಪಕಲ್ಪ ಸಂಗಮಯುಗದಲ್ಲಿ ನಮಗೆ ಬಂದು ಕೊಡುತ್ತಾರೆ. ನಿಜವಾಗಿ ಭಾರತ ಸ್ವರ್ಗವಾಗಿತ್ತು. ಅಲ್ಲಿ ಕಡಿಮೆ ಮನುಷ್ಯರಿದ್ದರು. ಈಗ ಕಲಿಯುಗ ಆಗಿದೆ. ಎಲ್ಲ ಧರ್ಮ ಬಂದಿದೆ. ಸತ್ಯುಗದಲ್ಲಿ ಬೇರೆ ಯಾವುದೇ ಧರ್ಮ ಇರಲಿಲ್ಲ. ಅಲ್ಲಿ ಒಂದು ಧರ್ಮವೇ ಇರುತ್ತದೆ. ಬಾಕಿ ಎಲ್ಲ ಆತ್ಮಗಳು ಹೊರಟು ಹೋಗುತ್ತಾರೆ. ನೀವು ತಿಳಿದಿದ್ದೀರಿ, ಈಗ ಈ ಹಳೆಯ ಜಗತ್ತಿನ ವಿನಾಶ ಸನ್ಮುಖದಲ್ಲಿ ನಿಂತಿದೆ. ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಯಾರೇ ಬರಲಿ ಹೇಳಿ, ಇದು ಬೇಹದ್ನ ಗಡಿಯಾರ ಆಗಿದೆ. ತಂದೆ ದಿವ್ಯ ದೃಷ್ಟಿ ಕೊಟ್ಟು ಈ ಗಡಿಯಾರವನ್ನು ಮಾಡಿಸಿದ್ದಾರೆ. ಹೇಗೆ ಆ ಗಡಿಯಾರವನ್ನು ನೀವು ಪದೇ ಪದೇ ನೋಡುತ್ತೀರಿ. ಈಗ ಈ ಬೇಹದ್ನ ಗಡಿಯಾರ ನೆನಪಿಗೆ ಬರುತ್ತದೆ. ತಂದೆ ಬ್ರಹ್ಮಾರವರ ಮೂಲಕ ಒಂದು ಧರ್ಮದ ಸ್ಥಾಪನೆ, ಶಂಕರನ ಮೂಲಕ ಆಸುರಿ ಜಗತ್ತಿನ ವಿನಾಶ ಮಾಡಿಸುತ್ತಾರೆ. ಬುದ್ಧಿ ಸಹ ಹೇಳುತ್ತದೆ, ಚಕ್ರ ಖಂಡಿತ ತಿರುಗಬೇಕು. ಕಲಿಯುಗದ ನಂತರ ಸತ್ಯುಗ ಬರುತ್ತದೆ. ಈಗ ಮನುಷ್ಯರೂ ಸಹ ಬಹಳ ಇದ್ದಾರೆ. ಉಪದ್ರವ ಸಹ ಬಹಳ ಆಗುತ್ತಿರುತ್ತದೆ. ಪುನಃ ಅದೇ ಅಣ್ವಸ್ತ್ರಗಳಿವೆ. ಶಾಸ್ತ್ರಗಳಲ್ಲಂತೂ ಎಷ್ಟೊಂದು ಕಥೆಗಳನ್ನು ಮಾಡಿಬಿಟ್ಟಿದ್ದಾರೆ. ತಂದೆ ಬಂದು ವೇದಗಳು, ಶಾಸ್ತ್ರಗಳ ಸಾರವನ್ನು ತಿಳಿಸುತ್ತಾರೆ. ಮುಖ್ಯ ಧರ್ಮ ನಾಲ್ಕು ಇದೆ. ಈ ಬ್ರಾಹ್ಮಣ ಧರ್ಮ ಐದನೆಯದಾಗಿದೆ. ಎಲ್ಲದಕ್ಕಿಂತ ಶ್ರೇಷ್ಠಾತಿ ಶ್ರೇಷ್ಠ ಇದು ಚಿಕ್ಕ ಧರ್ಮ ಆಗಿದೆ. ಯಜ್ಞವನ್ನು ಸಂಭಾಲನೆ ಮಾಡುವಂತಹ ಬ್ರಾಹ್ಮಣರಾಗಿದ್ದಾರೆ. ಇದು ಜ್ಞಾನ ಯಜ್ಞ ಆಗಿದೆ. ಉಪದ್ರವವನ್ನು ಅಳಿಸುವುದಕ್ಕಾಗಿ ಯಜ್ಞವನ್ನು ರಚಿಸುತ್ತಾರೆ. ಈ ಯುದ್ಧ ಇತ್ಯಾದಿ ನಡೆಯದಿರಲಿ ಎಂದು ಅವರು ತಿಳಿಯುತ್ತಾರೆ.
ಅರೆ, ಯುದ್ಧ ನಡೆಯದೇ ಇದ್ದರೆ ಸತ್ಯುಗ ಹೇಗೆ ಬರುತ್ತದೆ? ಇಷ್ಟೆಲ್ಲ ಮನುಷ್ಯ ಎಲ್ಲಿಗೆ ಹೋಗುತ್ತಾರೆ? ನಾವೆಲ್ಲ ಆತ್ಮಗಳನ್ನು ಕರೆದೊಯ್ಯುತ್ತಾರೆಂದರೆ ಖಂಡಿತ ಶರೀರವನ್ನು ಇಲ್ಲಿಯೇ ಬಿಡಬೇಕು. ನೀವು ಕೂಗುತ್ತೀರಿ, ಓ ಬಾಬಾ, ಬಂದು ನಮ್ಮನ್ನು ಪತಿತರಿಂದ ಪಾವನ ಮಾಡು ಎಂದು. ತಂದೆ ಹೇಳುತ್ತಾರೆ, ನಾನು ಖಂಡಿತ ಹಳೆಯ ಜಗತ್ತಿನ ವಿನಾಶ ಮಾಡಿಸಬೇಕಾಗುತ್ತದೆ. ಸತ್ಯುಗ ಪಾವನ ಜಗತ್ತೇ ಆಗಿದೆ. ಎಲ್ಲರನ್ನೂ ಮುಕ್ತಿಧಾಮಕ್ಕೆ ಕರೆದೊಯ್ಯುತ್ತೇನೆ. ಎಲ್ಲರೂ ಕಾಲರ ಕಾಲನನ್ನು ಕೂಗುತ್ತಾರೆ ತಾನೆ. ನಾವಂತೂ ಕಾಲರ ಕಾಲನನ್ನು ಕೂಗುತ್ತೇವೆ, ಇದನ್ನು ತಿಳಿಯುವುದಿಲ್ಲ. ತಂದೆ ಹೇಳುತ್ತಾರೆ, ಇದು ಸಹ ಡ್ರಾಮಾದಲ್ಲಿ ನಿಗದಿ ಆಗಿದೆ. ಆತ್ಮಗಳನ್ನು ಕೊಳಕು ಜಗತ್ತಿನಿಂದ ಹೊರತೆಗೆದು ಶಾಂತಿಧಾಮಕ್ಕೆ ಕರೆದೊಯ್ಯುತ್ತೇನೆ. ಇದಂತೂ ಒಳ್ಳೆಯ ವಿಚಾರ ಆಯಿತಲ್ಲವೇ? ನೀವು ಮುಕ್ತಿಗೆ ಹೋಗಿ ನಂತರ ಜೀವನ್ಮುಕ್ತಿಗೆ ಬರಬೇಕು. ನಂತರ ಜೀವನ ಬಂಧನದಲ್ಲಿ ಇಷ್ಟೆಲ್ಲ ಮಂದಿ ಸತ್ಯುಗಕ್ಕೆ ಬರುವುದಿಲ್ಲ. ನಂತರ ನಂಬರ್ ವಾರ್ ಆಗಿ ಬರುತ್ತಾರೆ. ಆದ್ದರಿಂದ ಈಗ ಶಾಂತಿಧಾಮ ಹಾಗೂ ಸುಖಧಾಮವನ್ನು ನೆನಪು ಮಾಡಿ. ಕೊನೆಯಲ್ಲಿ ಯಾರು ಬರುತ್ತಾರೆ ಅವರುಗಳ ಪಾತ್ರವೇ ಕಡಿಮೆ ಇದೆ. ಮೊದಲು ಖಂಡಿತ ಅವರು ಸುಖವನ್ನು ಪಡೆಯುತ್ತಾರೆ. ನಿಮ್ಮ ಪಾತ್ರ ಎಲ್ಲರಿಗಿಂತ ಶ್ರೇಷ್ಠವಾಗಿದೆ. ನೀವು ಬಹಳ ಸುಖವನ್ನು ಪಡೆಯುತ್ತೀರಿ. ಧರ್ಮಸ್ಥಾಪಕರಂತೂ ಕೇವಲ ಧರ್ಮದ ಸ್ಥಾಪನೆ ಮಾಡುತ್ತಾರೆ, ಯಾರನ್ನೂ ಬಿಡುಗಡೆ ಮಾಡುವುದಿಲ್ಲ. ತಂದೆ ಅಂತೂ ಭಾರತದಲ್ಲಿ ಬಂದು ಎಲ್ಲರಿಗೂ ಜ್ಞಾನ ಕೊಡುತ್ತಾರೆ. ಅವರೇ ಎಲ್ಲರ ಪತಿತ ಪಾವನನಾಗಿದ್ದಾರೆ. ಎಲ್ಲರನ್ನೂ ಬಿಡುಗಡೆ ಮಾಡುತ್ತಾರೆ. ಬೇರೆ ಧರ್ಮಸ್ಥಾಪಕರ್ಯಾರೂ ಸದ್ಗತಿ ಮಾಡಲು ಬರುವುದಿಲ್ಲ. ಅವರು ಧರ್ಮಸ್ಥಾಪನೆ ಮಾಡಲು ಬರುತ್ತಾರೆ. ಅವರೇನು ಶಾಂತಿಧಾಮ ಸುಖಧಾಮಕ್ಕೆ ಕರೆದೊಯ್ಯುವುದಿಲ್ಲ. ತಂದೆನೇ ಎಲ್ಲರನ್ನೂ ಶಾಂತಿಧಾಮ ಸುಖಧಾಮಕ್ಕೆ ಕರೆದೊಯ್ಯುತ್ತಾರೆ. ಯಾರು ದುಃಖದಿಂದ ಬಿಡಿಸಿ ಸುಖ ಕೊಡುತ್ತಾರೆ ಅವರದ್ದೇ ತೀರ್ಥಸ್ಥಾನ ಆಗಿರುತ್ತದೆ. ಮನುಷ್ಯ ಅರ್ಥ ಮಾಡಿಕೊಳ್ಳುವುದಿಲ್ಲ. ವಾಸ್ತವದಲ್ಲಿ ಸತ್ಯ ತೀರ್ಥಸ್ಥಾನ ಅಂತೂ ಒಬ್ಬ ಬಾಬಾರವರದ್ದೇ ಆಗಿದೆ. ಮಹಿಮೆಯನ್ನು ಸಹ ಒಬ್ಬರದ್ದೇ ಮಾಡಲಾಗುತ್ತದೆ. ಎಲ್ಲರೂ ಅವರನ್ನು ಕೂಗುತ್ತಾರೆ, ಹೇ ಬಿಡುಗಡೆದಾತ ಬಾ ಎಂದು. ಭಾರತವೇ ಸತ್ಯ ತೀರ್ಥಸ್ಥಾನ ಆಗಿದೆ. ಇಲ್ಲಿ ತಂದೆ ಬಂದು ಎಲ್ಲರಿಗೂ ಮುಕ್ತಿ ಜೀವನ್ಮುಕ್ತಿಯನ್ನು ಕೊಡುತ್ತಾರೆ. ಅಂದ ಮೇಲೆ ನೀವು ನಂತರ ಭಕ್ತಿ ಮಾರ್ಗದಲ್ಲಿ ಅವರ ದೊಡ್ಡ ದೊಡ್ಡ ಮಂದಿರವನ್ನು ಮಾಡುತ್ತೀರಿ. ವಜ್ರ ವೈಡೂರ್ಯಗಳ ಮಂದಿರವನ್ನು ಕಟ್ಟುತ್ತೀರಿ. ಸೋಮನಾಥನ ಮಂದಿರ ಎಷ್ಟೊಂದು ಸೊಗಸಾಗಿ ಮಾಡಿದ್ದಾರೆ. ಹಾಗೂ ಈಗ ನೋಡಿ, ಬಾಬಾ ಎಲ್ಲಿ ಇದ್ದಾರೆ?
ಪತಿತ ಶರೀರದಲ್ಲಿ, ಪತಿತ ಜಗತ್ತಿನಲ್ಲಿ ನೀವೇ ಪರಿಚಯಿಸಿದ್ದೀರಿ. ನೀವು ಬಾಬಾನ ಸಹಯೋಗಿ ಆಗುತ್ತೀರಿ. ಅನ್ಯರಿಗೆ ದಾರಿ ತಿಳಿಸುವುದರಲ್ಲಿ ಯಾರು ಸಹಯೋಗ ಕೊಡುತ್ತಾರೆ ಅವರಿಗೆ ಶ್ರೇಷ್ಠ ಪದವಿ ಸಿಗುತ್ತದೆ. ಇದಂತೂ ನಿಯಮ ಆಗಿದೆ. ತಂದೆ ಹೇಳುತ್ತಾರೆ, ಶ್ರಮ ಪಡಿ, ಅನೇಕರಿಗೆ ದಾರಿ ತಿಳಿಸಿ, ತಂದೆ ಹಾಗೂ ಆಸ್ತಿಯನ್ನು ನೆನಪು ಮಾಡಿ. ಎಂಬತ್ನಾಲ್ಕರ ಚಕ್ರ ಅಂತೂ ಸನ್ಮುಖದಲ್ಲಿದೆ. ಇದು ಒಂದು ರೀತಿ ಅಂಧರ ಮುಂದೆ ಕನ್ನಡಿ ಇದ್ದಂತೆ. ಈ ಡ್ರಾಮಾ ಯಥಾವತ್ತಾಗಿ ಪುನರಾವೃತ್ತಿ ಆಗುತ್ತದೆ. ಆದರೂ ನನ್ನನ್ನು ಯಾರೂ ತಿಳಿದಿಲ್ಲ. ನನ್ನ ಮಂದಿರವನ್ನು ಲೂಟಿ ಮಾಡಿದಾಗ ನಾನು ಏನೋ ಮಾಡುವೆ ಎಂದಲ್ಲ. ಡ್ರಾಮಾದಲ್ಲಿ ಲೂಟಿ ಮಾಡುವುದೂ ಇದೆ, ಅದು ಪುನಃ ಆಗುತ್ತದೆ. ವಿನಾಶ ಆಗಿಬಿಡಲಿ ಎಂದು ನಾನು ಊಹಿಸುವುದಿಲ್ಲ. ಈ ಅಣ್ವಸ್ತ್ರಗಳು ಇತ್ಯಾದಿ ಆಗುವುದೂ ಸಹ ಡ್ರಾಮಾದಲ್ಲಿ ನಿಗದಿ ಆಗಿದೆ. ನಾನು ಸಹ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ನನ್ನ ಪಾತ್ರ ಎಲ್ಲರಿಗಿಂತ ದೊಡ್ಡದಿದೆ. ಸೃಷ್ಟಿಯನ್ನು ಬದಲಿಸುವುದು, ಪತಿತರಿಂದ ಪಾವನ ಮಾಡುವುದು. ಈಗ ಯಾರು ಸಮರ್ಥ, ನಾನೋ ಅಥವಾ ಡ್ರಾಮಾನೋ? ರಾವಣ ಸಹ ಡ್ರಾಮಾನುಸಾರವಾಗಿ ಬರಲೇಬೇಕಿದೆ. ನಾನು ಓದಿಸುವುದಕ್ಕೆ ಬರುತ್ತೇನೆ. ನಾನು ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ಯಾವುದೆಲ್ಲ ಹಣ ಇದೆ ಅದನ್ನು ಇದರಲ್ಲಿ ಸಫಲ ಮಾಡಿ, ಎಲ್ಲವನ್ನೂ ಸಮಾಪ್ತಿ ಮಾಡಿ. ಹಸಿವಿನಿಂದ ಸಾಯುವುದು ಆ ರೀತಿ ಅಲ್ಲ. ಹಸಿವಿನಿಂದ ಯಾರೂ ಸಾಯುವುದಿಲ್ಲ. ಬಾಬಾರವರು ಎಲ್ಲವನ್ನೂ ಕೊಟ್ಟಿದ್ದಾರೆಂದರೆ ಹಸಿವಿನಿಂದ ಸಾಯುತ್ತೀರೇನು? ನೀವು ಹಸಿವಿನಿಂದ ಇರುತ್ತೀರೇನು? ಶಿವಬಾಬಾನ ಭಂಡಾರ ಆಗಿದೆ. ಇತ್ತೀಚೆಗಂತೂ ಜಗತ್ತಿನಲ್ಲಿ ನೋಡಿ, ಎಷ್ಟೊಂದು ಮನುಷ್ಯ ಹಸಿವಿನಿಂದ ಸಾಯುತ್ತಿರುತ್ತಾನೆ. ಈಗ ನೀವು ಮಕ್ಕಳಂತೂ ತಂದೆಯಿಂದ ಪೂರ್ಣ ಆಸ್ತಿಯನ್ನು ತೆಗೆದುಕೊಳ್ಳುವ ಪುರುಷಾರ್ಥ ಮಾಡಬೇಕು. ಇದು ಆತ್ಮೀಯ ನೇಚರ್ ಕೇರ್ ಆಗಿದೆ. ಪೂರ್ಣ ಸರಳ ವಿಚಾರ ಆಗಿದೆ. ಕೇವಲ ಬಾಯಿಂದ ಮನ್ಮನಾಭವ ಎನ್ನುತ್ತಾರೆ, ಆತ್ಮಕ್ಕೆ ಕ್ಯೂರ್ ಮಾಡುತ್ತಾರೆ. ಆದ್ದರಿಂದ ತಂದೆಗೆ ಅವಿನಾಶಿ ಸರ್ಜನ್ ಎನ್ನುತ್ತಾರೆ. ಎಷ್ಟು ಒಳ್ಳೆಯ ಆಪರೇಷನ್ ಕಲಿಸುತ್ತಾರೆ. ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಎಲ್ಲ ದುಃಖ ದೂರವಾಗುತ್ತದೆ. ಚಕ್ರವರ್ತಿ ರಾಜರಾಗುತ್ತೀರಿ. ಈ ಮುಳ್ಳುಗಳ ಕಾಡಿನಲ್ಲಿರುತ್ತಾ ಈ ರೀತಿ ತಿಳಿಯರಿ, ನಾವು ಹೂದೋಟಕ್ಕೆ ಹೋಗುತ್ತಿದ್ದೇವೆ, ಮನೆಗೆ ಹೋಗುತ್ತಿದ್ದೇವೆ. ಒಬ್ಬರು ಮತ್ತೊಬ್ಬರಿಗೆ ನೆನಪು ತರಿಸುತ್ತೀರಿ. ಅಲ್ಲಾನನ್ನು ನೆನಪು ಮಾಡಿ, ಆಗ ಬೇ ಅಂದರೆ ಚಕ್ರಾಧಿಪತ್ಯ ಸಿಗುತ್ತದೆ. ಒಳ್ಳೆಯದು. मीठे मीठे सिकिलदे बच्चों प्रति मात पिता बाप दादा का याद प्यार और गुड मॉर्निंग।
रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार, गुड मॉर्निंग, नमस्ते नमस्ते नमस्ते। ಶುಕ್ರಿಯಾ ಬಾಬಾ, ಶುಕ್ರಿಯಾ. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಶ್ರೇಷ್ಠ ಪದವಿಯನ್ನು ಪಡೆಯಲು ತಂದೆಯ ಪೂರ್ಣ ಪೂರ್ಣ ಸಹಯೋಗಿ ಆಗಬೇಕು. ಅಂಧರಿಗೆ ದಾರಿಯನ್ನು ತೋರಿಸಬೇಕು. ಬೇಹದ್ನ ಗಡಿಯಾರವನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಎರಡು, ಯಜ್ಞದ ಸಂಭಾಲನೆಯನ್ನು ಮಾಡಲು ಸತ್ಯ ಸತ್ಯ ಬ್ರಾಹ್ಮಣರಾಗಬೇಕು. ಹಣ ಇತ್ಯಾದಿ ಏನೆಲ್ಲ ಇದೆ ಅದನ್ನು ಸಫಲ ಮಾಡಿ ತಂದೆಯಿಂದ ಪೂರ್ಣ ಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ವರದಾನ: ಮನ್ಮನಾಭವದ ವಿಧಿಯ ಮೂಲಕ ಬಂಧನಗಳ ಬೀಜವನ್ನು ಸಮಾಪ್ತಿ ಮಾಡುವಂತಹ ನಷ್ಟಮೋಹ ಸ್ಮೃತಿ ಸ್ವರೂಪರಾಗಿರಿ. ಬಂಧನಗಳ ಬೀಜ ಸಂಬಂಧ ಆಗಿದೆ. ಯಾವಾಗ ತಂದೆಯ ಜೊತೆ ಸರ್ವ ಸಂಬಂಧವನ್ನು ಜೋಡಿಸಿದಿರಿ, ಆಗ ಬೇರೆ ಯಾವುದರಲ್ಲಾದರೂ ಮೋಹ ಹೇಗೆ ಇರಲು ಸಾಧ್ಯ? ಸಂಬಂಧದ ಹೊರತು ಮೋಹ ಇರುವುದಿಲ್ಲ ಹಾಗೂ ಮೋಹ ಇಲ್ಲವೆಂದರೆ ಬಂಧನ ಇಲ್ಲ. ಬೀಜವನ್ನೇ ಸಮಾಪ್ತಿ ಮಾಡಿಬಿಟ್ಟಿರುವಾಗ ಬೀಜದ ಹೊರತಾಗಿ ವೃಕ್ಷ ಹೇಗೆ ಬೆಳೆಯುತ್ತದೆ? ಒಂದು ವೇಳೆ ಇದುವರೆಗೂ ಬಂಧನ ಇದೆ ಎಂದರೆ ಸಾಬೀತಾಗುತ್ತದೆ, ಸ್ವಲ್ಪ ತುಂಡಾಗಿದೆ, ಸ್ವಲ್ಪ ಜೋಡಣೆ ಆಗಿದೆ ಎಂದು. ಆದ್ದರಿಂದ ಮನ್ಮನಾಭವದ ವಿಧಿಯಿಂದ ಮನಸ್ಸಿನ ಬಂಧನದಿಂದಲೂ ಮುಕ್ತ ನಷ್ಟೋಮೋಹ ಸ್ಮೃತಿ ಸ್ವರೂಪರಾಗಿ. ನಂತರ ಏನು ಮಾಡಲಿ, ಈ ಬಂಧನ ಇದೆ, ತುಂಡಾಗುವುದಿಲ್ಲ, ಈ ದೂರುಗಳೆಲ್ಲ ಸಮಾಪ್ತಿ ಆಗುತ್ತದೆ. ಶ್ಲೋಗನ್: ಬ್ರಾಹ್ಮಣ ಜೀವನದ ಉಸಿರು ಉತ್ಸಾಹ ಉಲ್ಲಾಸ ಆಗಿದೆ. ಆದ್ದರಿಂದ ಎಂದಿಗೂ ಪರಿಸ್ಥಿತಿಯಲ್ಲಿ ಉತ್ಸಾಹ ಉಲ್ಲಾಸ ಒತ್ತಡ ಕಡಿಮೆ ಆಗದಿರಲಿ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಎಷ್ಟು ಸೇವೆಯಲ್ಲಿ ಏರುಪೇರಿನಲ್ಲಿ ಬರುತ್ತೀರೋ ಅಷ್ಟು ಸಂಪೂರ್ಣ ಅಂಡರ್ ಗ್ರೌಂಡ್ಗೆ ಹೊರಟು ಹೋಗಿ. ಯಾವುದಾದರೂ ಹೊಸ ಅನ್ವೇಷಣೆ ಹಾಗೂ ಶಕ್ತಿಶಾಲಿ ಅನ್ವೇಷಣೆಯನ್ನು ಅಂಡರ್ ಗ್ರೌಂಡ್ನಲ್ಲಿಯೇ ಮಾಡುತ್ತಾರೆ. ಅಂದ ಮೇಲೆ ಏಕಾಂತವಾಸಿ ಆಗುವುದೇ ಅಂಡರ್ ಗ್ರೌಂಡ್ ಆಗಿದೆ. ಒಮ್ಮೆಲೆ ಒಂದು ಗಂಟೆ ಅಥವಾ ಅರ್ಧ ಗಂಟೆ ಸಮಯ ಸಿಗುವುದಿಲ್ಲ. ಸಮಯ ಸಿಕ್ಕಿದಾಗ ಮಧ್ಯದಲ್ಲಿ ಐದು ನಿಮಿಷ ಸಿಕ್ಕಿದರೂ ಸಾಗರದ ಆಳಕ್ಕೆ ಹೊರಟು ಹೋಗಿ. ಇದರಿಂದ ಸಂಕಲ್ಪಗಳ ಬ್ರೇಕ್ ಹಾಕಬಹುದು. ನಂತರ ಶಬ್ದದಲ್ಲಿ ಬರಬೇಕೆಂದು ಬಯಸಿದರೂ ಬರುವುದಕ್ಕೆ ಸಾಧ್ಯವಿಲ್ಲ. ಓಂ ಶಾಂತಿ.